Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಯಾಕಂದರೆ ಮಿಲ್ಕ್ ಯೂನಿಯನ್ ಡೈರೆಕ್ಟರ್ ಆಕಾಂಕ್ಷಿ ನಾನು ನಾನು ಆಕಾಂಕ್ಷಿ ಅಂದರೆ ನಾನು is not one man. ನಾನು ಒಬ್ಬ ತೀರ್ಮಾನ ತಗೊಳಕ್ಕಾಗಲ್ಲ. ನಾನು ಮೊನ್ನೆ ಹೇಳಿದ್ದು ಇವತ್ತು ಅದೇ ಪದೇ ಪದೇ ಹೇಳ್ತಾ ಇದ್ದೆ. ಯಾಕಂದರೆ ಇದು ಒಬ್ಬ ಕೈಲಾಗಲ್ಲ, ನಾನು ಅನ್ನೋ ಪ್ರಶ್ನೆ ನನ್ನ ಹತ್ರ ಬರಲ್ಲ. ಹಂಗಾಗಿ ಎಲ್ಲರೂ ಕಂಪ್ಲೀಟಾಗಿ ತಾಲೂಕಿನ ನಾನು ಯಾರು ನಾನೊಬ್ಬ ತೀರ್ಮಾನ ತಗೊಳಕ್ಕಾಗಲ್ಲ ಹಂಗಂತ ನಾನು ಯಾವತ್ತೂ ಹೇಳಿಲ್ಲ. ಯಾಕಂದರೆ ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೀನಿ, ನಾನು ನಾನು ಎಲ್ಲ ಕಂಪ್ಲೀಟಾಗಿ ಜನ ತೀರ್ಮಾನ ತಗೊಂಡ ಮೇಲೆ ನಮ್ಮ ಪಾರ್ಟಿ ನಾಯಕರಾಗ್ಬೋದು, ನಮ್ಮ ಇವರಾಗ್ಬೋದು, ವೆಲ್ ವಿಷರ್ಸ್ ಆಗ್ಬೋದು, ಫ್ಯಾಮಿಲಿ ವೆಲ್ ವಿಷರ್ಸ್ ಅವೆಲ್ಲ ತೀರ್ಮಾನ ತಗೊಂಡ್ಮೇಲೆ ನಾನು ತೀರ್ಮಾನ ತಗೊಂಡ್ರೆ ಬಿಟ್ಟರೆ ನಾನೇ ಕ್ಯಾಂಡಿಡೇಟು, ನಾನೇ ಅಭ್ಯರ್ಥಿ ಅಂತ ಯಾವತ್ತು ನಾನು ಎಲ್ಲೂ ಹೇಳಿಲ್ಲ, ಮುಂದೆ ಕೇಳೋದು ಇಲ್ಲ.
Congress ಹೈಕಮಾಂಡ್ ಎಲ್ಲ ಹೇಳಿದ್ರೆ ಓಕೆನಾ ಸರ್?
Congress ಸು ಐಕ ನಾನು ಪದೇ ಪದೇ ಹೇಳ್ತೀನಿ, ನಾನು ಎನಿ ಕೋಆಪರೇಟಿವ್ ಎಲೆಕ್ಷನ್ಸ್ ಪಾರ್ಟಿ ಕ್ಯಾಂಡಿಡೇಟ್ಗೆ ಇಂಪಾರ್ಟೆಂಟು, ಪಾರ್ಟಿ ಸಮ್ಮತದಿಂದ ಪಾರ್ಟಿ ಕ್ಯಾಂಡಿಡೇಟ್ ಆಗ್ತಾರೆ ಬಿಟ್ಟರೆ Congress candidate, J D S candidate ಅಂತ ನಾವು ತಂದುಕೊಂಡೇ ಇಲ್ಲ. ಯಾಕಂದರೆ ನಾನು ನಾನು ನಮ್ಮ ವೈಯಕ್ತಿಕವಾಗಿ ಹೇಳ್ತಾ ನಾನು congress ಬೆಂಬಲಿತ ಕ್ಯಾಂಡಿಡೇಟ್ ಆಗ್ಬೋದು, ಇಲ್ಲ ಬೇರೆ ಪಾರ್ಟಿ ಬೆಂಬಲಿತ ಕ್ಯಾಂಡಿಡೇಟ್ ಆಗ್ಬೋದು. ಏನಾಗುತ್ತೆ, ನಾನು ಪದೇ ಪದೇ ರಿಪೀಟೆಡ್ಲಿ ಟೆಲ್ಲಿಂಗ್, ನಾನೇ ಹಂಗೆ ಅಂದ್ಕೊಂಡು ನಾನೇ congress ಕ್ಯಾಂಡಿಡೇಟ್ ಅಂತ ಹೇಳೋಕ್ಕೆ ನಾನು I not Congress high command ನಿಮ್ಮ ಕ್ವಶನ್ಗೆ. ಹಂಗಾಗಿ ಬೆಂಬಲಿತ ಅಭ್ಯರ್ಥಿ ಎಲ್ಲ ಕಂಪ್ಲೀಟ್ ಇದೆ, ಇದ್ದಾರೆ ಸುಮಾರು ನಾಯಕಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ ನಮ್ಮ ಕೊತ್ತು ತಾವು ಲಾಸ್ಟ್ ಟೈಮ್ ಹೇಳಿದೆ, ಕೊತ್ತು ಮಂಜುನಾಥ ಮನೆಗೆ ಬಂದಿದ್ದಾಗ ನಾನು ಸುಮ್ಮನೆ ಇದ್ದೆ. ಏನು ಕೊತ್ತು ಕೊತ್ತು ಮಂಜುನಾಥ ಬಂದಿದ್ದಾಗ ನಾನು ಹಂಗ
ಇಲ್ಲ, ಚೇರ್ ಕೊಟ್ಟಿದ್ದೆ.
ಇವಾಗ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತಾ ಇದೆ.
ಹಾಂ
ಆ, ಅದು congress ಅಲ್ಲಿ congress ಅಲ್ಲಿ ಎಲ್ಲ ಪಾರ್ಟಿಲಿ ಗೊಂದಲ ಇದೆ, ನಿಮ್ಮ ಪಾರ್ಟಿಯಲ್ಲಿ ಸ್ವಲ್ಪ ಜಾಸ್ತಿ ಇದ್ದಂಗೆ ಕಾಣ್ತಾ ಇದೆ.
ನಿಜವಾಗ್ಲೂ ಹೇಳ್ಬೇಕಂದ್ರೆ congress ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ.
ಅಲ್ಲ, ಯಾರ ಕ್ವಶನ್ ನನಗೆ ಅವ್ರಿಗ?
ಇಲ್ಲಿ ಏನಂತ ಅವ್ರಿಗೆ ಹೇಳ್ತಾ ಇರೋದು, ದಯವಿಟ್ಟು ಹೇಳಿ, ಏನು ಅವ್ರು ಹೇಳಿದ್ದು ರೈಟ್ ಕಮ್ಯುನಿಟಿ ಅವ್ರು ಕೊಡಿ ಅಂತ ಕೇಳಿದ್ದಾರೆ, ತಪ್ಪೇನಿಲ್ಲ, ಒಳ್ಳೆ ಮಾತು ಕೇಳಿದ್ದಾರೆ.
ಕೊತ್ತೂರು ಮಂಜುನಾಥ್ ಅವರೇ ಹೇಳಿದ್ದಾರೆ, ನಾವು ಹೈಕಮಾಂಡ್ ಅದು ಗೊಂದಲ ಅದು ಗೊಂದಲ ಅಲ್ಲ ಇರೋದು.
ಆದ್ರೆ
ಹೈಕಮಾಂಡ್ ನಿರ್ಧಾರ ಮಾಡೋದು ಲೆಫ್ಟ್ ಕ್ಯಾಂಡಿಡೇಟ್ಗಳು ರೆಡಿ ಮಾಡಿದ್ದಾರೆ, ಅದು ಗೊಂದಲನೇ ಅಲ್ವಾ?
ನಿರ್ಧಾರ ಮಾಡಿದ್ದಾರೆ ಹಂಗೆ ಅಂತ ಹೇಳಕ್ಕಾಗಲ್ಲ.
ಅಲ್ಲ, ನೀವು ಹೈಕಮಾಂಡ ಅಲ್ಲ, ಅವ್ರ ಹೈಕಮಾಂಡ, ನೀವು ಹೈಕಮಾಂಡ ಅಲ್ಲ, ಇರೋದು ಮಾಹಿತಿ ನಮ್ಗೆ.
ಅಲ್ಲಲ್ಲ, ಈಗ ನಮ್ಮಲ್ಲಿ ನಮ್ಮಲ್ಲಿ congress ಪಕ್ಷ ಜಾತ್ಯತೀತ ಪಕ್ಷ, ಯಾವ ಜಾತಿಗೂ ಸೀಮಿತ ಅಲ್ಲ.
ನಿಮ್ಗೆ ನಾಳೆ ಬೆಳಿಗ್ಗೆ ರಿಸಲ್ಟ್ ಬರ್ತದಲ್ಲ, ಏನ್ ಮಗು ಇದೆ ಅಂತ ಗೊತ್ತಾಗ್ಬಿಡುತ್ತೆ ಇವಾಗ ಸ್ಕ್ಯಾನ್ ಮಾಡಿದಾಗ.
ರೈಟು ಲೆಫ್ಟು ಬೋವಿ ಇನ್ನೊಂದು ಅದು ಇದು ಅಂತ ಏನೂ ಇಲ್ಲ. congress ಪಕ್ಷದಲ್ಲಿ ಏನ್ ತೀರ್ಮಾನ ತಗೊಂಡ್ರೆ ಎಲ್ಲರೂ ಭದ್ರಾಗಿ.
ಸರ್, ಇವಾಗ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತಾ ಇದೆ.
ನೀವು ಯಾಕೋ ಒಳ್ಳೆ ಒಳ್ಳೆ ಐಡಿಯಾಗಳೆಲ್ಲ ಕೊಡ್ತಾ ಇದ್ದೀರಿ. ಆದಿನಾರಾಯಣ್ ಪಾಪ MULBAGAL ತಂಪಲ್ಲಿ ಕಡೆ ಕೂಡ ನೋಡೇ ಇಲ್ಲ, ಅದೇನಿದ್ರು ಈ ಕಡೆ MULBAGAL ಮಕ ಮಾಡಿದ್ದಾನೆ. ನೀವಾಗೇನೋ ತಲೆ ಹಂಗ್ ತಿರ್ಸೋಕ್ ನೋಡ್ತಾ ಇದ್ದೀರಿ, ಇಲ್ಲ ತಿರ್ಗಲ್ಲ ಬಿಡಿ.
ಅಲ್ಲ, ಅದೊಂದು ಡೌಟ್ ಇದೆ, ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅಥವಾ ಎಂ ಎಲ್
ಇಲ್ಲ, ಅವರು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್ ಅಲ್ಲ,
ಅಸೆಂಬ್ಲಿ ಕ್ಯಾಂಡಿಡೇಟ್
ಅಲ್ಲ ಅಸೆಂಬ್ಲಿ.
ಈಗ ಎಲ್ಲಿ ಕಳ್ಕೊಂಡಿದ್ದಾನೆ ಅಲ್ಲಿ ಹುಡುಕ್ಲಿ, ಎಲ್ಲಿ ಸೋತಿದ್ದಾನೆ ಅಲ್ಲಿ ಗೆಲ್ಲೋಕ್ ಪ್ರಯತ್ನ ಮಾಡಲಿ. ಎಲ್ರ ಜನ ಮನಸ್ಸು, ಜನರ ಮನಸ್ಸು ಗೆಲ್ಲಬೇಕಾಗಿದೆ, ಅಲ್ಲಿ ಕೆಲಸ ಮಾಡಲಿ.
ಕೆಲಸ ಮಾಡೋದು ಕಷ್ಟ ಅಂತ ಮೊನ್ನೆ ಸಮೃದ್ಧಿ ಮಂಜುನಾಥ್ ಹೇಳ್ತಾರೆ, ಇಲ್ಲಿ ಮುಳಬಾಗಿಲು ಜನ ತುಂಬಾ ಇದು ಪಕ್ಷ ನೋಡಲ್ಲ, ಸರ್ವಿಸ್ ಮಾಡ್ತಾರೆ, ಮೋಟ್ ಹಾಕ್ತಾರಂತ.
ಆ
ಆಮೇಲೆ ಆಲೂರು ಶ್ರೀನಿವಾಸ್ಗೆ ನಲವತ್ತೈದು ಸಾವಿರ ಬಂತು, ಮೀನಾಂಜಪ್ಪಗೆ ಮೂವತ್ತೊಂಬತ್ತು ಸಾವಿರ ಬಂತು, ನಾನೇ ನಿಂತಾಗ ಅರವತ್ತಾರು ಸಾವಿರ ಬಂತು, ಇವಾಗ ತೊಂಬತ್ತೇಳು ಸಾವಿರ ಹಾಕಿದ್ದಾರೆ.
ಅವರ
ನಾನು ಅವತ್ತಿಂದಾನು ಕೆಲಸ ಮಾಡಿದ ವ್ಯಕ್ತಿ ಮಾಡಿದ್ದಾರೆ. ಯಾರು ಬಂದು ಇಲ್ಲಿ ಒಂದು ಪಟಾಕಿ ಹಚ್ಚಿ ಹೋದ್ರೆ ಜನ ಓಟ್ ಹಾಕಲ್ಲ.
ನಿಜ ಅವ್ರು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಅವ್ರು ಹೇಳ್ತಾ ಇರೋದು ವಾಸ್ತವಾಂಶನೇ.
ಇವಾಗ ಅಲ್ಲ
ಈಗ ಇಲ್ಲಿ ಬಂದಿದ್ದು ಟ್ರಯಾಂಗ್ಯುಲರ್ ಫೈಟ್ ಇರ್ತಾ ಇತ್ತು ಯಾವಾಗ್ಲೂ, ಈ ಸಲ ಟ್ರಯಾಂಗ್ಯುಲರ್ ಫೈಟ್ ಇಲ್ಲ ಒಂದು. ಎರಡನೇದು, ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಇಲ್ಲಿ ಇಲ್ಲದೇ ಇದ್ದಿದ್ದು ನಮ್ಗೆ ಸ್ವಲ್ಪ ದೊಡ್ಡ ಹೊಡೆತ. ಮೂರನೇದು, ನಮ್ಮ ಅಭ್ಯರ್ಥಿ ಕೊನೇ ಗಳಿಗೆಯಲ್ಲಿ ಅಭ್ಯರ್ಥಿಯಾಗಿದ್ದು. ನಾಲ್ಕನೇದು, bjp ಅಭ್ಯರ್ಥಿ ಕೊನೆ ಗಳಿಗೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಗೋದು.
ನಿಷ್ಕ್ರಿಯ.
ಇಷ್ಟೆಲ್ಲ ಕಾರಣಗಳಿದೆ, ಬೇಕಾದಷ್ಟು ಕಾರಣಗಳಿದಾವೆ. ಆ ಅವ್ರು ಹೇಳೋದು ಕೂಡ ಸರ್ವಿಸ್ ಮಾಡೋದು ಅಂತಂದ್ರೆ ಸರ್ವಿಸ್ ಮಾಡೋದೆ. ಆಕ್ಚುಲಿ ಹೇಳ್ಬೇಕಾದ್ರೆ ಸಮೃದ್ಧಿ ಮಂಜುಗಿಂತ ಮೊದಲು ಆದಿನಾರಾಯಣ ಈ ತಾಲೂಕಲ್ಲಿ ಸರ್ವಿಸ್ ಮಾಡಿದ್ರು. ಆದ್ರೆ ಕೆಲವು ಕಾರಣಾಂತರಗಳಿಂದ ಆ ಪಕ್ಷದಲ್ಲಿ ಅವಾಗ ಗುರುತಿಸ್ಕೊಳಕ್ ಆಗಿರಲಿಲ್ಲ. ಆದ್ರೆ ನಮ್ಮ congress ಪಕ್ಷ ಗುರುತಿಸಿದೆ, ಅವ್ರು ನಿಲ್ಲಿಸಿದೀವಿ. ಸುಮಾರು ಎಪ್ಪತ್ತು ಸಾವಿರ ಓಟ್ ಗೆದ್ದಿದ್ದಾರೆ. ಆ ಜನರಿಗೆ ನಾವು ಕೃತಜ್ಞತೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಜನರ ವಿಶ್ವಾಸ ಇಟ್ಕೊಂಡು ಹಂಗೆ ಹೋಗ್ತೀವಿ.
congress ಗುಂಪುಗಾರಿಕೆ ಇನ್ನ ಸರೋಗಿಲ್ಲ.
B J P match fixing ಯಾರಿಗಾಗಿದೆ ಅಲ್ಲ ಸರ್? congress jds?
ಈಗ ನೋಡಿ,
bjp
ಗುಂಪುಗಾರಿಕೆ ಇಲ್ಲ ಅಂದ್ರೆ ರಾಜಕೀಯನಲ್ಲ. ಇವತ್ತು ನನ್ನ ಪ್ರಕಾರ ಕರ್ನಾಟಕ ಭಾರತ ದೇಶದಲ್ಲೇ ಅತ್ಯುತ್ತಮವಾದಂತ congress ಪಕ್ಷದ ರಾಜ್ಯಾಧ್ಯಕ್ಷ ಅಂತಂದ್ರೆ ಡಿ ಕೆ ಶಿವಕುಮಾರ್. ಹಿಮಾಚಲ್ ಪ್ರದೇಶದಲ್ಲಿ ಏನೋ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಹೋಗಿ ಸರಿ ಮಾಡ್ತಾನೆ, ಗುಜರಾತಲ್ಲಿ ಏನೋ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಸರಿ ಮಾಡ್ತಾನೆ. ಆದ್ರೆ ಅತ್ನಿಗೆ ಇಲ್ಲೇನ್ ಪ್ರಾಬ್ಲಮ್ ಇಲ್ವಾ? ಕನಕಪುರದ ಬಂಡೆ ಅಂತಾರೆ, ಅದ್ ನಾನಾ ಹೆಸರುಗಳಿರ್ತಾರೆ, ಟ್ರಬಲ್ ಶೂಟರ್
ಅಲ್ಲ, KOLAR ಸರಿ ಮಾಡಕ್ ಆಗ್ಲಿಲ್ಲಲ್ಲ,
ಆ
ಅಂತಾರೆ.
KOLAR ಸರಿ ಮಾಡಕ್ಕಾಗ್ಲಿಲ್ಲ
ಏನಾಗಿದೆ KOLAR?
ಆಗತ್ತೆ
ಗುಂಪುಗಾರಿಕೆ ಇದೆಯಲ್ಲ,
ಹಾ
ಅಲ್ಲಲ್ಲ. ಈಗ ಈಗ ಒಂದು ಸಣ್ಣ ಗುಂಪುಗಾರಿಕೆ ಅಂತ ನೀವೇನ್ ಹೇಳ್ತಾ ಇದ್ದೀರೋ ಅದು ನಿಮ್ಮ ಲೆಕ್ಕದಲ್ಲಿ ಇದೆಯೇನೋ ಹೊರತು ನಮ್ಮ ಲೆಕ್ಕದಲ್ಲಿಲ್ಲ.
ಗುಂಪುಗಾರಿಕೆ ಇದೆಯಲ್ಲ.
ಯಾಕಂತಂದ್ರೆ ಇಲ್ಲಿ ನನ್ನ ಕ್ರಿಕೆಟ್ ಆಡಿದ್ರು ಈ ಫೀಲ್ಡ್ ಅಲ್ಲಿ, ಕೆಲವರು ಹುಚ್ಚ ಹೊಡೆದಿದ್ರು, ಇದು ಕಕ್ಕಸ್ ಮಾಡಿದ್ರು, ತುಗುಲಿದ್ರು, ಏನು ಗಲೀಜುಗಳೆಲ್ಲ ಮಾಡಿದ್ರು. ಅದನ್ನ ಯಾರು ತುಳಿಯಲ್ಲ, ಇದು ಕಸ ಗುಡಿಸಲ್ಲ. ದೊಡ್ಡ ಮಳೆ ಬಂದ್ರೆ ಎಲ್ಲ ಹೊಡ್ಕೊಂಡೋಗ್ಬಿಡುತ್ತೆ. ಹಂಗೆ ಪಾರ್ಲಿಮೆಂಟ್ ಎಲೆಕ್ಷನ್ ಚುನಾವಣೆ ಘೋಷಣೆ ಆಗಿ ಅಭ್ಯರ್ಥಿ ಆದ ತಕ್ಷಣ ಎಲ್ಲ congress ಗರು ಒಂದಾಗ್ತದೆ.
ಸರ್, ಸರ್ವೆಗಳೆಲ್ಲ ಬೇರೆ ರೀತಿ ತೋರಿಸೋದು ಸರ್ವೆಗಳೆಲ್ಲ ಬಿಜೆಪಿಗೆನೆ ಸಮೀಕ್ಷೆಗಳಿದೆ.
ಏನಂತ ನನ್ಗೆ ಅನ್ಸುತ್ತೆ ನೀನು ಸ್ವಲ್ಪ bjp ಪಕ್ಷಪಾತಿ ಅಂತ.
ಇಲ್ಲಿ ಅದಲ್ಲ ಸರ್, ಅದಲ್ಲ, ನೀವು ನೋಡಿಲ್ವಾ ಅಂತ ಮಾಧ್ಯಮಗಳಲ್ಲಿ ಪೇಪರ್ಗಳು ನೋಡಿಲ್ವಾ?
ಅಲ್ಲ, ನನಗೆ ಅನಿಸ್ತಾ ಇದೆ ನೀನು bjp ಪಕ್ಷಪಾತಿ ಅಂತ. ನನ್ನ ಪ್ರಕಾರ ಇವತ್ತು KOLAR ಜಿಲ್ಲೆ ಇರೋದ್ರಲ್ಲಿ ಬಹಳ ಸದೃಢವಾಗಿದೆ, ಇಲ್ಲಿ congress ಗೆಲ್ಲುತ್ತೆ.
ಅಲ್ಲ. ನಿಮ್ಗೆ ಫೈಟ್ ಬರ್ಬೇಕಾದ್ರೆ ಕೆ ಎಚ್ ಮುನಿಯಪ್ಪನ ಕ್ಯಾಂಡಿಡೇಟ್ ಆಗ್ಬೇಕಂದ್ರೆ ನಿಮ್ ಸರ್ವೆ ಹೇಳಿದೆ, congress ಸರ್ವೆ
ಅಲ್ಲ, ಈಗ ನಾವು ಕೆ ಎಚ್ ಮುನಿಯಪ್ಪ ಇನ್ನೊಬ್ರು ನಾವು ಕೈ ಗುರುತು ಕೈ ಗುರುತಲ್ಲಿ ಯಾರು ತಗೊಂಡು ಬಂದ್ರು ಕೆಲಸ
ಅಲ್ಲ, ಅದು ಅದು ನಿಮ್ಗೆ ಗೊತ್ತಿದೆ. ಅದು ಕೆ ಎಚ್ ಮುನಿಯಪ್ಪ ಕ್ಯಾಂಡಿಡೇಟ್ ಆದ್ರೆ ಅದು ಅಲ್ಲ, congress ಸರ್ವೆನಲ್ಲಿ ಬೈಕ್ ಬರಕ್ಕೆ ಕೈ ವೀರಪ್ಪನ ಕ್ಯಾಂಡಿಡೇಟ್ ಸೂಕ್ತ ಅಂತ.
ಹಂಡ್ರೆಡ್ ಪರ್ಸೆಂಟ್ ಮಾಡುತ್ತೆ.
ಸಮೀಕ್ಷೆಗಳನ್ನೇ ರಿಸಲ್ಟ್ ಅನ್ಕೊಳಂಗಿದ್ರೆ ಎಲೆಕ್ಷನ್
ಅಲ್ವಾ?
ಆಮೇಲೆ ಇಲ್ಲಿ ಕಾರ್ಯಕ್ರಮ ಕೆಲವು ಬಂದಿಲ್ಲ ಅಲ್ಲ ಸರ್ ಲೀಡರ್ಸ್?
ಹ್ಞೂ, ಬಂದಿರ್ತಾರಲ್ಲ ಕೆಲವೆಲ್ಲ ಕಾರಣಗಳಿರ್ತವೆ. ಏನು ಅವ್ರದ್ದು ಕೆಲವು ಕಾರ್ಯಕ್ರಮಗಳಿರುತ್ತೆ. ಈಗ ಮೊನ್ನೆ ನಾನು
ಮಳೆ ಬರ್ಬೇಕು, ನೀವೆಲ್ಲ ಮಳೆ ಬರ್ಬೇಕು.
ಎಲ್ಲ ಒಂದಾಗೋದು.
ಆಗ್ತೀವಿ. ಈಗ ನಾವು ಅಣ್ಣ ತಮ್ಮಂದ್ರು, ಜಗಳಗಳು, ಮನ್ಸುಗಳು, ಕೋಪಗಳು, ಇದು ದೊಡ್ಡ ಪಕ್ಷ ಅದಕ್ಕೆ
ಮಳೆ ಬರ್ದೇ ಇದ್ರೆ ಸರ್, election ಮಾಡಲ್ವಾ? ಮಳೆ ಜೋರಾಗಿ ಮಳೆ ಬರ್ತಾರೆ, ಅವಾಗ ಏನ್ ಮಾಡ್ತೀರಿ?
ಏನಪ್ಪ ಇವಾಗ ಇವತ್ತು ಹೇಳ್ತಾರೆ, ನನಗೆ ಗೊತ್ತಿದ್ಮೇಲೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ
ಆಮೇಲೆ ಅಸೆಂಬ್ಲಿ ಅಸೆಂಬ್ಲಿ
ಇಲ್ಲಪ್ಪ. ಹೇಳ್ತಾರ ಮತ್ತೆ. ನೈಂಟಿ ನೈನ್ ಪರ್ಸೆಂಟ್ ಇದೀವಲ್ಲ.
ರಾಮಲಿಂಗಾರೆಡ್ಡಿ ಇಲ್ಲ,
ಇರಪ್ಪ, ಹೌದು, ರಾಮಲಿಂಗಾರೆಡ್ಡಿ ಅವರು ರಾಮಲಿಂಗಾರೆಡ್ಡಿ ಅವರು
ಇಲ್ಲ. ಜಿಲ್ಲಾ ಪರ್ಮನೆಂಟ್ ಖಜಾಂಚಿ ರಾಮ್ ಪ್ರಸಾದ್ ಇಲ್ಲ.
ಸರ್, ಅಸೆಂಬ್ಲಿ
ಅವರೆಲ್ಲ ಬರ್ತಾರೆ.
ಎಸ್ ಸಿ ಬ್ಲಾಕ್ಗಳಿಲ್ಲ, ಎಸ್ ಸಿ ಬ್ಲಾಕ್ ಯಾರು ಬಂದಿಲ್ಲ.
ಎಲ್ಲಿ ಹೋಗಿಲ್ಲ ಅವ್ರು ಪರ್ಮನೆಂಟ್ ಖಜಾಂಚಿ.
ಈಗ ಅವ್ರವ್ರ ಕಾರ್ಯಕ್ರಮಗಳು ಇರ್ತವೆ.
ನೀವು ಅನ್ಕೊಂಡಿರ್ಬೋದು. ಆಗಿಲ್ಲ.
ನಮಗೆ ಇವಾಗ ಏನು ಅಂತಂದ್ರೆ, ಕಾರ್ಯಕ್ರಮ ಅದು ಯಾವ್ದಾದ್ರು ಮಾಡಿದಾಗ ಆ ಕಾರ್ಯಕ್ರಮಕ್ಕೆ ಜನ ಬರದೇ ಇದ್ರೆ ಅದು ಫೇಲ್ಯೂರ್ ಕಾರ್ಯಕ್ರಮ.
ನಿಮಗೆ ಕೆಪಿಸಿ KOLAR ರಾಮ್ ಪ್ರಸಾದ್ ಪರ್ಮನೆಂಟ್
ಜನ ಇದ್ದಾಗ ಅದು ಫೇಲ್ಯೂರ್ ಕಾರ್ಯಕ್ರಮ ಅಲ್ಲ, ಯಶಸ್ವಿ ಕಾರ್ಯಕ್ರಮ. ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿದೆ ಅಷ್ಟು ಹೇಳಬಲ್ಲೆ. ಕೆಲವರು ಬರಲಿಲ್ಲ ಅದು ಇದು ಅಂದ್ರೆ ನನಗೇನಾದ್ರು ವೈಯಕ್ತಿಕ ಕಾರಣ ಇದ್ದು ನಮ್ ಬರಲಿಲ್ಲ ಅಂದ್ರೆ ನಾನು ಮುನ್ಸ್ಕೊಂಡಿದ್ದೀನಿ, ಪಕ್ಷ ಬಿಟ್ಟಿದ್ದೀನಿ ಅಂತಲ್ಲ.
ಇದು ಮಹಿಳೆಯರು ದಿನಾಚರಣೆ ಕಾರ್ಯಕ್ರಮ.
ಹೌದು,
ಮಹಿಳಾ ರಾಜ್ಯ ಉಪಾಧ್ಯಕ್ಷ ಬಂದಿಲ್ಲ ಸರ್. ಮಹಿಳಾ ರಾಜ್ಯ ಉಪಾಧ್ಯಕ್ಷ
ಸ್ಟೇಟ್ ಲೆವೆಲ್
ಅಲ್ಲಪ್ಪ, ಇವಾಗ ಮ- ಮಾಧ್ಯಮದವರು ಹೇಳಿ ಈ ಪ್ರೋಗ್ರಾಮ್ ಸಕ್ಸಸ್ ಅಲ್ಲ ಅಂತ. ಆಮೇಲೆ ನಾವು ಏನ್ ಗ್ರಾಮ ಪಂಚಾಯತಿ ಲೀಡರ್ಸ್ಗೆ ಯಾರಿಗೋ ಒಬ್ರಿಗೋ ಇಬ್ರಿಗೂ ಹೇಳಿರ್ತೀವಿ. ಅಕಸ್ಮಾತ್ ಅವರು ಹೇಳೋದ್ರಲ್ಲಿ ನಾವು ಇಬ್ರಿಗೋ ಮೂರ್ಗೆ ಹೇಳೋ ಒಂದು ಇಬ್ರಿಗೋ ನಾಲ್ಕು ಹತ್ತು ಜನ ತಪ್ಪಾಗಿರ್ತಾರೆ, ನ- ಇದು ಇರ್ತದೆ.
ಹಬ್ಬ ಇದೆ ಮೇನ್.
ಹಬ್ಬ ಇದೆ ಅಂತೇಳಿ ಹಂಗಂತೇಳಿ ಇಲ್ಲ ಅಂತಂದ್ರೆ
ನೀವು ಸೋಲೋದಕ್ಕೆ ಇದೇ ಕಾರಣ ಅಂತ, ಅಸೆಂಬ್ಲಿ ಸೋಲೋದಕ್ಕೂ ಇದೇ ಕಾರಣ, ನೀವು ಇದನ್ನ ಸರಿ ಮಾಡ್ಕೊಂಡು ಇವಾಗ ಅಂತ ನಮ್ಮ ಪ್ರಶ್ನೆ.
ಈಗ ಒಂದ್ ವೇಳೆ ಅದೇ ಆಗಿದ್ರೆ ಅದನ್ನ ಮುಂದಿನ ತಿಂಗಳಲ್ಲಿ ಸರಿಪಡಿಸ್ಕೊಂಡು ಹೋಗ್ತೇವೆ.
ಇಲ್ಲ, ಇದನ್ನ ಕಲೀಲಿಲ್ಲ ಮೊನ್ನೆ ನೀವು ಈ ಒಗ್ಗಟ್ಟನ್ನ ಇವಾಗ ಇನ್ನ ಸರ್ ಇವಾಗ ಏನು ಒಂದು ವರ್ಷ ಆಯ್ತು, ಒಂದು ವರ್ಷ
ನಾವ್ ಹೇಳ್ತಾ ಇರೋದನ್ನ ಸ್ವಾಗತಿಸ್ತೀನಿ. ಮುಂದಿನ
ಏ- ಏ- ಏನಂತ
ಎಡವಿದ್ರಿ ಮೊನ್ನೆ, ಇವಾಗ ತಿರ್ಗಾ
ಅದೇ ಒಂದು ಒಂದು ನಿಮಿಷ. ಇವಾಗ ಆವಾಗಲೇ ನಮ್ಮ ಇವ್ರು ಹೇಳಿದ್ರು ಬಿ ಜೆ ಪಿಯವರು ಒಡಂಬಡಿಕೆ ಅದೇ ಇದೆ ಅಂತ. ಫಸ್ಟು ಒಂದು ಹೇಳ್ತೀನಿ ನಾನು, ಬಿ ಜೆ ಪಿ ಅಜೆಂಡ್ ಏನಿದೆ? ಏನು ಬಿ ಜೆ ಪಿ ಅಜೆಂಡ್ ಹೇಳಪ್ಪ ನೀನು.
bjp Congress ಮುಕ್ತ ಭಾರತ ಅಂತ, congress ಮುಕ್ತ ಭಾರತ ಅಂತ.
ಆ? ಏನಕ್ಕೆ?
ತ್ರೀ ಸೆವೆಂಟಿ
ಹಾ, ಒಂದು ನಿಮಿಷ ಒಂದು ನಿಮಿಷ. ಆರ್ಟಿಕಲ್ ತ್ರೀ ಸೆವೆಂಟಿ ಆಕ್ಟ್ ಮಾಡಿದ್ದು ಅಂತ ಅದು ನಾನು ನಾನು ಸ್ವಾಗತ ಮಾಡಿದ್ದೀನಿ ಮೊದಲನೇದಾಗಿ. ನಾನು ಒಂದೇ ಒಂದು ಹೇಳ್ತೀನಿ, ನಾನು ಇವತ್ತು ನಮ್ಮ ಬಿ ಜೆ ಪಿ ನಾಯಕ ಏನು ಹೇಳ್ತಾ ಇದ್ದಾರೆ ಅಂದರೆ, ಅವ್ರ ಮೇಯ್ನ್ ಅಜೆಂಡಾ ಬಂದು ಕಂಟ್ರಿನ ಡೆವಲಪ್ ಮಾಡಬೇಕಾದ್ರೆ ನಾನು ಬೇಕಾದ್ರೆ ಸಾಥ್ ಕೊಡ್ತೀನಿ, ಆದರೆ ಅವ್ರು ಹಾಗೆ ಮಾಡ್ತಾ ಇಲ್ಲ, ಜಾತಿ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಒಂದೇ ಒಂದು ಎಕ್ಸಾಂಪಲ್ ತಗೊಳ್ಳಿ ನೀವು, ನೈನ್ಟೀನ್ ಫಾರ್ಟಿ ಸೆವೆನ್ ಇಂಡಿಪೆಂಡೆನ್ಸ್ ಬಂತು.
ಈ ಕಡೆ ಜಿನ್ನಾ ಅವರು, ಈ ಕಡೆ ಮಹಾತ್ಮ ಗಾಂಧಿ ಅವರು ನಿಂತ್ಕೊಂಡು ನಿಂತ್ಕೊಂಡು ಎಲ್ಲ ಕಂಪ್ಲೀಟು ಈಗ ಯಾವ ಇಷ್ಟ ಆದ ಮುಸ್ಲಿಮ್ಸು ಈ ಕಡೆ ಹೋಗಿ ಆ ಕಡೆ ಪಾಕಿಸ್ತಾನಕ್ಕೆ ಹೋಗಿ ಅಂತ ಹೇಳಿದ್ದಾರೆ. ಆವತ್ತು ಎಲ್ಲ ಕಂಪ್ಲೀಟ್ ಎಲ್ಲ ಮುಸ್ಲಿಂ ಸಮುದಾಯದವರು ಇಂಡಿಯಾ ಮೇಲೆ ಯಾರು ಇಷ್ಟ ಇದೆ ಅವರೆಲ್ಲ ಇಂಡಿಯಾಗೆ ಬಂದು ಹೋಗಿದ್ದಾರೆ. ಇಂಡಿಯಾಗೆ ಬಂದು ಇಂಡಿಯಾದ ಅಲ್ಲಿ ಇವಾಗ ಮಾಡ್ಕೊಂಡಿದ್ದಾರೆ. ಅಂಥವನ್ನು ನಾವು ತ ಇನ್ನ ಬೇಕಾದ್ರೆ ಬೆಳೀಲಿ, ಇನ್ನು ಇನ್ನ ಯಾವ ಯಾವ ಮಟ್ಟಕ್ಕೆ ಇಂಡಿಯಾಕ್ಕೆ ಹಾಕೊಂಡು ಹೋಗಿ. ಒಂದೇ ಒಂದು ಹೇಳ್ತೀನಿ ನಾನು, ಇವತ್ತು ಪಾಕಿಸ್ತಾನ ನಮ್ಮ ಮುಳಬಾಗಿಲು ತಾಲೂಕು ಆಗ್ಬೋದು, ಇಲ್ಲಿ ಅವರು ತರ್ಟಿ ಪರ್ಸೆಂಟ್ ನಾವು ಸೆವೆಂಟಿ ಪರ್ಸೆಂಟ್ ಇದ್ದೀವಿ, ನಾವು ತೆಗಿಯಕ್ಕಾಗತ್ತಾ? ಏನಾಗುತ್ತೆ ಅಂದರೆ ಅವರು ಇಷ್ಟ ಬಂದು ಜಿನ್ನಾ ಅವರು ಹೇಳಿದ್ರು ಬಂದು ಬಂದ್ಬಿಡಿ ನಮ್ಮ ಕಡೆ ಅಂತ, ಗಾಂಧಿ ಇಡೀ ಕಡೆ ಬಂತು ಅಂತ ಆಫ್ the country ಜಾತ್ಯತೀತ ಓಡಬೇಕು ಅಂತ ಒಂದೇ ಒಂದು ಉದ್ದೇಶ ಅಷ್ಟೇ ಬಿಟ್ಟರೆ ಜಾತ್ಯತೀತ ಬಿಟ್ಟು ಬಿಟ್ಟು ಯಾಕೆ ನಮ್ಮ ಇಂಡಿಯಾ ಇದು ಸುಮಾರು ಎಷ್ಟೊಂದು ಜಾತಿಗಳಿದೆ ನಮ್ಮಲ್ಲಿ.
ಕೊಡ್ತಾ ಇದಾರಲ್ಲ ಸರ್ ಮುಸ್ಲಿಮ್ಸ್ಗೆ bjp ಟಿಕೆಟ್ ಕೊಡ್ತಾರೆ.
ಹಾಂ ಹೌದು ರೇ ಒಂದು ನಿಮಿಷ ರೇ, ಒಂದು ಒಂದು ನಿಮಿಷ ಅಲ್ಲಪ್ಪ
ಇವತ್ತು ಮೊಹಮ್ಮದ್ ಶಮಿ ಕ್ರಿಕೆಟ್ ಪ್ಲೇಯರ್ ಮೊಹಮ್ಮದ್ ಶಮಿ ಹತ್ತು ಜನ.
ರೇ ರೇ ಗೌಡ್ರೆ, ನಾನು ಹೇಳ್ತೀನಿ, ನಾನು ಒಪ್ಕೊಳ್ತೀನಿ. ನಾನು ನಾನು ಏನು ಗೊತ್ತ ಹೇಳಿದ್ದು, ನೀವು ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ, ಇದ್ರ ಬಗ್ಗೆ ಮಾತಾಡಿ ಹೇಳಿ ಅಷ್ಟೇ ನಾವಾಗಲೇ. ಯಾಕಂದರೆ ನಾವು ಯಾವ್ದು ಒಬ್ಬನಿಗೆ ಆಚೆ ಕಳ್ಸೋಕ್ಕಾಗತ್ತಾ? ಇನ್ನು ಅವ್ರು ಸರಿಪಡಿಸ್ಬೇಕು, ಅದಕ್ಕೆ ಮಾಡ್ಕೊಂಡು ಹೋಗಿ.
ಏ ಆಚೆ ಕಳ್ಸೋದು ಇನ್ನೊಂದು. ನಮ್ಮ ದೇಶ ಹಿಂದೂ, ಈ ಭಾರತ ದೇಶ ಎಂತ ಅಂತಂದ್ರೆ ಪವಿತ್ರವಾದಂಥ ದೇಶ. ಈ ದೇಶದಲ್ಲಿ ಎಲ್ಲರೂ ಇದ್ದಾರೆ, ಹಿಂದೂಗಳಲ್ಲೂ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ಮುಸ್ಲಿಮ್ರಲ್ಲೂ ಕೆಟ್ಟವರು ಇದ್ದಾರೆ, ಇದಿದ್ದಾರೆ. ಯಾವನೋ ಒಬ್ಬನ ಕೆಟ್ಟವನಿದ್ದಾನೆ ಅಂತೇಳಿ ಎಲ್ಲ ಮುಸ್ಲಿಮ್ಸರು ಕೆಟ್ಟವರು ಅಂತ ಹೇಳೋಕ್ಕೆ ಅನ್ನೋದು ಕರೆಕ್ಟ್ ಅಲ್ಲ. ಆಮೇಲೆ ಮುಸ್ಲಿಮ್ಸ್ ಹಿಂದೂಗಳಲ್ಲಿ ಯಾರೋ ತಪ್ಪು ಮಾಡ್ದ ಅಂತಲ್ಲ, ಎಲ್ಲ ಹಿಂದೂಗಳು ತಪ್ಪು ಮಾಡಿದ್ರು ಅಂತಲ್ಲ. ಇವತ್ತು ನಮ್ಮದು ವಿಭಿನ್ನ ಭಾಷೆಗಳು, ವಿಭಿನ್ನ ರಾಜ್ಯಗಳು ಇದ್ರೂ ಕೂಡ ಭಾರತ ಐಕ್ಯತೆಯಲ್ಲಿ ಒಂದಾಗಿದೆ. ಅದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂಥ ಕೆಲಸ ನಾವು ಮಾಡಬೇಕು. ರಾಷ್ಟ್ರ ಮಟ್ಟದಲ್ಲಿ ನಾವು ಮಾತಾಡೋಕ್ಕಾಗಲ್ಲ, ನಮ್ಮ ಮುಳಬಾಗಿಲು ತಾಲೂಕು ಮಟ್ಟಕ್ಕೆ ಕೇಳೋಕ್ಕಾದ್ರೆ ನಾವೆಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮಂದ್ರು ಎಲ್ಲರೂ ಚೆನ್ನಾಗಿದ್ದೀವಿ. ಇದೇ ರೀತಿ ಆಗಬೇಕು ಅಂತ ಈ ಪವಿತ್ರವಾದಂಥ ಶಿವರಾತ್ರಿ ಹಬ್ಬದಂದು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಎಲ್ಲ ನಮ್ಮ ಮುಳಬಾಗಿಲು ತಾಲೂಕಲ್ಲಿರ್ತಕ್ಕಂಥ ಹಿಂದೂ ಮುಸ್ಲಿಮ್ಗಳು ಅನ್ಯೋನ್ಯವಾಗಿ ಅಣ್ಣ ತಮ್ಮಂದ್ರಾಗಿ ಬದುಕಬೇಕು ಪ್ರಾರ್ಥನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.